ಸ್ವಾಮಿ
ದೇವಿ,
ಬಾಬೇಗ ಮನಮೋಹನ, ಸ್ವಾಮಿ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹದ ನಗೆ ಮೀರಿ, ಕಾಮಿನಿ ಕರ ಪಿಡಿದು ಮೋಹದ ನಗೆ ಮೀರಿ, ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ಕೈ ಮರೆತು ಶೃಂಗಾರ ಕಸಿಯಾಯಿತು, ಕೈ ಮರೆತು ಶೃಂಗಾರ ಕಸಿಯಾಯಿತು. ರಮಣಿಯೊಡನೆ ಒಲಿದ ವೇಳೆ ಸರಿಯದೆ ಸುಮದ ಮೇಲೆ ಹನಲ ದಾರ ಬಾಬೇಗ ಮನಮೋಹನ, ಸ್ವಾಮಿ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ, ಸ್ವಾಮಿ ಬಾಬೇಗ ಮನಮೋಹನ.
ದೇವಿ,
ಸ್ವಾಮಿ
ಮಧುರ ಮೋಹನ ಲೀಲಾ ನಾಟ್ಯವೋ ದೇವಿ, ಮಧುರ ಮೋಹನ ಲೀಲಾ ನಾಟ್ಯವೋ, ರಗಿನಗುದಾಡುವ ಸಂತೋಷ ವೈಭವವೋ, ಮಧುರ ಮೋಹನ ಲೀಲಾ ನಾಟ್ಯವೋ. ರುಕ್ಮಿಣಿ,
ಸ್ವಾಮಿ,
ನವಿಲಿನಂತಹ ನಾಟ್ಯವಾಡುವ ನಾರಿಯಳೊಳು ನಾಂ ನಲಿಯುತ್ತಲಿರುವೆ.
ಆಹಾ
ನವಿಲಿನಂತಹ ನಾಟ್ಯವಾಡುವ ನಾರಿಯಳೊಳು ನಾಂ ನಲಿಯುತ್ತಲಿರುವೆ. ರಾಗದಲ್ಲಿ ಅನುರಾಗದಲ್ಲಿ ದೇವಿ, ರಾಗದಲ್ಲಿ ಅನುರಾಗದಲ್ಲಿ ನಲಿಯುತ ಕುಣಿಯುತ ಸವಿಯುತವ, ನಲಿಯುತ ಕುಣಿಯುತ ಸವಿಯುತವ, ಮಧುರ ಮೋಹನ ಲೀಲಾ ನಾಟ್ಯವೋ, ನಲಿ ನಲಿದಾಡುವ ಸಂತೋಷ ವೈಭವವೋ, ಮಧುರ ಮೋಹನ ಲೀಲಾ ನಾಟ್ಯವೋ. ದೇವಿ, ನಮ್ಮ ನಾರಿಯಳು ನಲಿಯುತ್ತಲಿರುವೆ,
ಆಹಾ
ಮೋಹನಾಂಗಿಯರ ಮೋಹ ಪಾಶದೊಳು ವ್ಯಾಮೋಹದಿಂದಲೇ ಮೈ ಮರೆತು, ರಾಗದಲ್ಲಿ ಅನುರಾಗದಲ್ಲಿ ನಲಿಯುತ ಕುಣಿಯುತ ಸವಿಯುತವ, ನಲಿಯುತ ಕುಣಿಯುತ ಸವಿಯುತವ, ಮಧುರ ಮೋಹನ ಲೀಲಾ ನಾಟ್ಯವೋ, ನಲಿ ನಲಿದಾಡುವ ಸಂತೋಷ ವೈಭವವೋ, ಮಧುರ ಮೋಹನ ಲೀಲಾ ನಾಟ್ಯವೋ.
ಆಹಾ
ದೇವಿ,
ಸ್ವಾಮಿ, ಹಾಗಾದರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ರುಕ್ಮಿಣಿ, ನರರ ಹಟ್ಟಾಸದಿಂದ ಯುದ್ಧವಿಂದು ಅನಿವಾರ್ಯ. ಆದರೆ ಇದೆಂಥ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ನಡೆಯದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ, ಭೀಷ್ಮ, ದ್ರೋಣ, ಕೃಪ, ಕರ್ಣ ಇನ್ನು ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯೋರು ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ಪ್ರೇಯಸಿ.
ಪ್ರಭು, ಮಾನವ ಲೋಕವನ್ನು ಪ್ರಳಯವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗೊಡಬೇಕೆ? ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಯುದ್ಧವೆಂದು ಅನಿವಾರ್ಯ. ಪುರಾತನ ನಳಿವು, ನೂತನದ ಆವಿಷ್ಕಾರ, ಯುದ್ಧವೆಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು.
ಆಹಾ
ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಈ ಕುರುಕ್ಷೇತ್ರ ಧೂಳಿನ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ಅದನ್ನು ವೀರ ದರ್ಪದಿಂದ ಸುಜರ್ತಿತನಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಎಂಬ ಅನರ್ಘ್ಯ ಪಟಪುರುಷಗಳನ್ನು ಜಗತ್ತಿಗೆ ಕೊಡುವುದು.
ಪ್ರಾಣೇಶ್ವರ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ?
ದೇವಿ, ಭ್ರಮೆಯಾನಂದವೇ ಇಹ ಲೋಕ,
ಆಹಾ,
ಭ್ರಮೆಯಾನಂದವೇ ಇಹ ಲೋಕ, ಮದಿಸಿದ ಜನರ ತುಳಿಯುವೆ ಭೂಗತ,
ಹೌದೇ
ಮದಿಸಿದ ಜನರ ತುಳಿಯುವೆ ಭೂಗತ. ಈ ಭಯವೇಕೆ ಪ್ರಿಯ ಸತಿ ಕಾಂತೆ? ದೇವಿ,
ಸ್ವಾಮಿ?
ಈ ಭಯವೇಕೆ ಪ್ರಿಯ ಸತಿ ಕಾಂತೆ? ಕಲುಷಿತ ಸುಡುವೆ ಮರಗುವೆ ಏಕೆ?
ಆಹಾ
ದೇವಿ, ಕಲುಷಿತ ಸುಡುವೆ ಮರಗುವೆ ಏಕೆ? ಭ್ರಮೆಯಾನಂದವೇ ಇಹ ಲೋಕ. ರುಕ್ಮಿಣಿ
ಸ್ವಾಮಿ, ನೋಡುವಿರಾ?
ದೇವಿ, ಆಸೆಯು ಕವಿಯೇ ದೂಷಿಪ ಕೌರವ,
ಆಹಾ
ಆಸೆಯು ಕವಿಯೇ ದೂಷಿಪ ಕೌರವ, ವೇಷದ ಸಮರ ರಕ್ತವ ಹರಿಸೆ,
ಪ್ರಾಣೇಶ್ವರ,
ವೇಷದ ಸಮರ ರಕ್ತವ ಹರಿಸೆ, ಮಾಡಿದ ಪಂಥಕ್ಕೆ ಓಡುವೆ ತಂತ್ರ, ಮಾಡಿದ ಪಂಥಕ್ಕೆ ಓಡುವೆ ತಂತ್ರ, ಪಾಂಡವ ವಿಜಯ. ಆ ಪಾಂಡವ ವಿಜಯ ಕುರುಪತಿ ಪತನ, ಪಾಂಡವ ವಿಜಯ ಕುರುಪತಿ ಪತನ, ಅಂದಿಗೆ ಧರ್ಮದ ಉದಯಾನಂದ.
ದೇವಿ, ಅಂದಿಗೆ ಧರ್ಮದ ಉದಯಾನಂದ, ಪ್ರಿಯ ಸತಿ ರುಕ್ಮಿಣಿ ಚಿಂತಿಸಬೇಡ, ಪ್ರಿಯ ಸತಿ ರುಕ್ಮಿಣಿ ಚಿಂತಿಸಬೇಡ, ಪ್ರಿಯ ಸತಿ ರುಕ್ಮಿಣಿ ಚಿಂತಿಸಬೇಡ. ದೇವಿ, ಭ್ರಮೆಯಾನಂದವೇ ಇಹಲೋಕ, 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 ಇಹಲೋಕ.
ಸ್ವಾಮಿ,
ರುಕ್ಮಿಣಿ, ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷ ಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವಿಲ್ಲ.
ಸ್ವಾಮಿ,
ಆರ್ಯವರ್ತಕ್ಕಾಗಿ ಇಂಥ ಅವಸ್ಥೆಯು ಉಂಟಾಯಿತು. ಅಭಿಮಾನ ಸುರೇಂದ್ರ ಪ್ರಮುಖರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾದಿತ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗದು ದೇವಿ.
ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸಿ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಸ್ವಾಮಿ.
ರುಕ್ಮಿಣಿ, ನಿನ್ನ ಮಾತಿನಂತೆ ಈ ದಿನವೇ ಹಸ್ತಿನಾವತಿಗೆ ಸಂಧಾನಕ್ಕಾಗಿ ಹೋಗುವೆನು. ಆದರೆ ಈ ಕಡೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ದೇವಿ. ರುಕ್ಮಿಣಿ, ಈ ಯುಗದಲ್ಲಿ ನಿನ್ನ ಪತಿಯು ಏರಿ ಕುಳಿತುಕೊಳ್ಳುವ ಆ ಪಾರ್ಥನ ರಥವೇ ಈ ಯುಗದ ಧರ್ಮರಥ. ಅದನ್ನು ನನ್ನ ಭದ್ರಮುಷ್ಟಿಯಿಂದ ಎಳೆದಾಡಿಸುವ ಪಂಚ ಪಾಂಡವರೇ ಕರ್ಮನಾಸ್ತ ಪಂಚಾಶ್ವಗಳು. ಅವುಗಳ ಹೆಗಲನ್ನೇರಿ ನನ್ನ ಭದ್ರಮುಷ್ಟಿ ಸೇರುವ ಆ ಕುದುರೆಯ ಕಡಿವಾಣಗಳೇ ಧರ್ಮ ಕರ್ಮ. ನಾನು ಹಿಡಿಯುವ ಚಾವಟಿಯೇ ಧರ್ಮಸೂತ್ರ. ರುಕ್ಮಿಣಿ, ಹೆಚ್ಚು ರಕ್ತಪಾತವಿಲ್ಲದೆ ರಚಿಸುವೆನು ಧರ್ಮರಾಜ್ಯವೊಂದನ್ನು.
ಸ್ವಾಮಿ, ಸ್ವಾಮಿ,
ದೇವಿ,
ಕುಸುಮನ ಎನಲೀಲ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಎನಲೀಲ, ಕುಸುಮನ ಎನಲೀಲ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಎನಲೀಲ, ನಸುನಗೆ ಮನ ಕಾಣಲೆ ದಾಸನ ಸ್ವಾಮಿ, ನಸುನಗೆ ಮನ ಕಾಣಲೆ ದಾಸ ಪಾಲಕ್ಷೇಪ ಪ್ರೇಮದಿಂದ ನಿರ್ಮಲವಾಗುವೆ ಧರ್ಮದ ಮೂಲ.
ದೇವಿ,
ವಾಸುದೇವ, ಪಾಲಿಸಿತು ಮೇಲನಿಂದ ನಿರ್ಮಲ ಭಾವದ ಜನನಿ ಕುಸುಮನಯನ ಲೀಲಾ ಪ್ರಿಯರೇ ವಿನೋದ ಕುಸುಮನಯನ ಲೀಲಾ.
ದೇವಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿದಯಾಮಯೇ, ಮಂದರ ಗಿರಿಧರ ನರಸಿದಯಾಮಯ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ಸ್ವಾಮಿ, ಕೂರ್ಮವತಾರೇ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ. ಕೂರ್ಮವತಾರೇ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ. ಶ್ಯಾಮಲವರ್ಣ ಆ ಆ ಆ ಓ ಶ್ಯಾಮಲವರ್ಣ ನಿರ್ಮಲ ಪ್ರೇಮ ಪ್ರಸಾದ, ನಿರ್ಮಲ ಪ್ರೇಮ ಪ್ರಸಾದ, ತಾಮಸಗೈಯದೆ ಭಾಮಿನಿಗೆ ಕಾಮಿಪ ಮುದ್ರೆಯೋಳು, ತಾಮಸಗೈಯದೆ ಕಾಮಿಪ ತಾಮಸಗೈಯದೆ ಭಾಮಿನಿ ದೇವಿ ಕಾಮಿಪ ಮುದ್ರೆಯೋಳು ಕುಸುಮನಯನ ಲೀಲಾ ಪ್ರಿಯರೇ ವಿನೋದ ಕುಸುಮನಯನ ಲೀಲಾ.
ಗಂಧ ಪರಿಮಳವದರಸಿ ಮಂದಹಾಸದಿಂದ ಎನ್ನ ವರಸಿ, ಗಂಧ ಪರಿಮಳವದರಸಿ ಮಂದಹಾಸದಿಂದ ಎನ್ನ ವರಸಿ, ಮನ ಮಂದಿರದೊಳು ನೆಲೆಸಿ ಆ ಆ ಆ ಓ ಓ ಮನ ಮಂದಿರದೊಳು ನೆಲೆಸಿ ಪ್ರಣಯಾನಂದದ ತನಿರಸ ಬೀರುವ, ಪ್ರಣಯಾನಂದದ ತನಿರಸ ಬೀರುವ, ಚೆಲುವಿನ ತಾರೆಯ ಒಲವನ್ನು ಕೋರುವ ನಿಲುಕು ನೀಲಾಂಬರಿ, ಚಲುವಿನ ತಾರೆಯ ಒಲವನ್ನು ಕೋರುವ ನಿಲುಕು ನೀಲಾಂಬರಿ, ಚಲುವಿನ ತಾರೆಯ ಒಲವನ್ನು ಕೋರುವ ನಿಲುಕು ನೀಲಾಂಬರಿ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ.